ಇದೇ ಫೆಬ್ರವರಿ 7ನೇ ತಾರೀಕಿಂದ T20 world cup ನಡೀತಾ ಇದೆ ರೀ ನಮ್ಮ ಇಂಡಿಯಾದಲ್ಲಿ. ನಾನು ಈ ಬಾರಿಯ T20 world cup review ಮಾಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK ಕನ್ನಡ YouTube channel ಇಂದ ಜವಳಿ ಕೊಟ್ರೇಶ್. ಇನ್ನ ಒಂದು ತಿಂಗಳು ಎಲ್ಲೆಲ್ಲೂ ಕ್ರಿಕೆಟ್ ಕ್ರಿಕೆಟ್ ಕ್ರಿಕೆಟ್. ಇದೇ ಫೆಬ್ರವರಿ 7ನೇ ತಾರೀಕಿಂದ T20 world cup ನಡೀತಾ ಇದೆ ರೀ ನಮ್ಮ ಇಂಡಿಯಾದಲ್ಲಿ. ಇಂಡಿಯಾದಲ್ಲೇ ಯಾಕೆ ಈ ಬಾರಿ ವರ್ಲ್ಡ್ ಕಪ್ ನಡೆಯುತ್ತೆ ಅಂತ ಕೇಳ್ತಾ ಇದ್ದೀರಾ? ಯಾರು ಹೋದ್ ಸರಿ ವರ್ಲ್ಡ್ ಕಪ್ ಗೆದ್ದಿರ್ತಾರೋ ಅವರು ಆತಿಥ್ಯವನ್ನ ವಹಿಸ್ಕೋಬೇಕಾಗುತ್ತೆ. ಆ ರೀತಿ ನಮ್ಮ ಈ ಭಾರತ ಈ ಬಾರಿಯ ಒಂದು T20 world cup ಆತಿಥ್ಯವನ್ನು ವಹಿಸ್ಕೊಂಡಿದೆ. Full cricket mania. ಹೌದು, ಈ ಬಾರಿ T20 world ಕಪ್ನ ಗೆಲ್ಲೋರು ಯಾರು? ಹಾಗೇನೆ ಈ ಬಾರಿಯ T20 world cup ಅಲ್ಲಿ ಯಾವ ಟೀಮು ತುಂಬಾ ಸ್ಟ್ರಾಂಗ್ ಆಗಿದೆ, ಇದನ್ನೆಲ್ಲ ನಿಮಗೆ ನಾನು ಹೇಳೋದಕ್ಕಿಂತ ಮೊದಲು ಇದುವರೆಗೂ ಯಾರ್ಯಾರು ನನ್ನ PUBLIC TALK ಕನ್ನಡ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ, ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರುತ್ತೆ. ನಾನು ಈ ಬಾರಿಯ T20 world cup review ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನನಗೆ ಬಿಗ್ ಬಾಸ್ ರಿವ್ಯೂ ಮಾಡೋಕರ ಯಾವ ರೀತಿ ನನಗೆ ಸಪೋರ್ಟ್ ಮಾಡಿದ್ರು ಅದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದೇ 7ನೇ ತಾರೀಕಿಂದ ನನ್ನ ರಿವ್ಯೂ ಸ್ಟಾರ್ಟ್ ಆಗುತ್ತೆ. ಅಂದರೆ ಬರೀ ಮನೆಯಲ್ಲೆಲ್ಲ ಪಬ್ಲಿಕ್ಕಲ್ಲಿ ಹೋಗಿ ಈ ಬಾರಿ ಯಾರು T20 world cup ಗೆಲ್ತಾರೆ, ನಿಮಗೆ ಯಾವ ಟೀಮ್ ತುಂಬ ಇಷ್ಟ, ಹಾಗೆಯೇ ನಮ್ಮ ಇಂಡಿಯನ್ ಕ್ರಿಕೆಟ್ ಪ್ಲೇಯರಲ್ಲಿ ನಿಮಗೆ ಯಾರು ಫೇವ್ರೆಟ್ ಪ್ಲೇಯರು, ಹಾಗೇನೆ ನಮ್ಮ ಇಂಡಿಯನ್ ಟೀಮ್ಗೆ ಟಕ್ಕರ್ ಕೊಡುವಂಥ ಟೀಮ್ ಯಾವುದು, ಈ ರೀತಿಯಾದ ಹಲವು ಪ್ರಶ್ನೆಗಳನ್ನು ನಾನು ನಮ್ಮ ಪಬ್ಲಿಕ್ಕಲ್ಲಿ ಹೋಗಿ ಕೇಳೋಣ ಅಂತ ಒಂದು ಯೋಜನೆ ಹಾಕೊಂಡಿದ್ದೀನಿ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇರಲಿ ಅಂತ ಇಲ್ಲಿಂದಲೇ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಈ ಬಾರಿಯ T20 world cup ಸಿಕ್ಕಾಪಟ್ಟೆ ಜೋರಿದೆ. ಯಾಕಂದ್ರೆ ನಮ್ಮ ಇಂಡಿಯಾದಲ್ಲಿ ವರ್ಲ್ಡ್ ಕಪ್ ನಡೆಯುತ್ತೆ ಅಂದ್ರೆ ಬರೀ ವರ್ಲ್ಡ್ ಕಪ್ ಅಲ್ರಿ, ನಮ್ಮ ಇಂಡಿಯಾದಲ್ಲಿ ಯಾವುದೇ ಕ್ರಿಕೆಟ್ ಟೂರ್ನಿ ನಡೀಲಿ, ಆ ಒಂದು ಟೂರ್ನಿ ಹೇಳೇ ಬಾರ್ದು ಕಣ್ರಿ, ಅಷ್ಟು ಅಷ್ಟು ಸಾಕಾದಾಗ ನಡೆಯುತ್ತೆ. ಹಾಗೇನೆ ನಮ್ಮ ಇಂಡಿಯಾದಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಸಿಕ್ಕಾಪಟ್ಟೆ ಇದ್ದಾರ್ರಿ. ಅದಕ್ಕೆ ನಮ್ಮ ಇಂಡಿಯನ್ ಟೀಮು ಇಷ್ಟೊಂದು ಸ್ಟ್ರಾಂಗ್ ಆಗಿರೋದು. ಯಾಕಂದ್ರೆ ಅಭಿಮಾನಿಗಳಿಂದ. ನಮ್ಮ ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, ವರ್ಲ್ಡ್ ಅಲ್ಲಿ ಯಾವುದೇ ಪ್ಲೇಸ್ ಅಲ್ಲಿ ನಮ್ಮ ಇಂಡಿಯನ್ ಟೀಮ್ ಕ್ರಿಕೆಟ್ ಆಡ್ಲಿ, ಅಲ್ಲೆಲ್ಲ ಮ್ಯಾಕ್ಸಿಮಮ್ ಅಂದ್ರೆ ನಮ್ಮ ಇಂಡಿಯನ್ಸ್ ಇದ್ದೇ ಇರ್ತಾರೆ. ಎಲ್ಲ ಮ್ಯಾಚ್ಗಳಲ್ಲೂ ನೋಡಿರ್ತೀರಾ, ನಮ್ಮ ಇಂಡಿಯನ್ ಪ್ಲೇಯರ್ಸ್ಗೆ ಪ್ರಪಂಚಾದ್ಯಂತ ಎಲ್ಲೋದ್ರೂ ಇಂಡಿಯಾಗೆ ಸಪೋರ್ಟ್ ಇದ್ದೇ ಇರುತ್ತೆ. ಹಾಗಾಗಿ ಇಂಡಿಯಾ ಮ್ಯಾಚ್ ಗೆಲ್ಲೋದಕ್ಕೆ ಒಂದು ಸಹಕಾರಿ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಈ ಬಾರಿಯ T20 world cup ಅಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರೋ ಟೀಮ್ ನಮ್ಮ ಇಂಡಿಯಾನೇ ಬಿಡಿ. ಯಾಕಂದ್ರೆ ರೀಸೆಂಟ್ ಡೇಸ್ಗಳಲ್ಲಿ ನೀವು ನೋಡಿರ್ಬೋದು, ಯಾವ ಒಂದು T20 ಸೀರೀಸ್ನ ನಮ್ಮ ಸೂರ್ಯಕುಮಾರ್ ಅವರ ಕ್ಯಾಪ್ಟನ್ಸಿಯಲ್ಲಿ ಯಾವುದೇ ಸೀರೀಸ್ ಸೋತಿಲ್ಲ. ಹಾಗೇನೆ ಈ ಬಾರಿನೂ ಕೂಡ ನಮ್ಮ ಸೂರ್ಯಕುಮಾರ್ ಅವರ ಕ್ಯಾಪ್ಟನ್ಸಿಯಲ್ಲಿ ಈ ಬಾರಿನೂ ಕೂಡ ನಮ್ಮ ಭಾರತ T20 world cup ಅನ್ನು ಗೆಲ್ಲೇಬೇಕು, ಗೆಲ್ಲೇಬೇಕು ಅಂತ ನಮ್ಮ ಅಭಿಮಾನಿಗಳ ಆಸೆ ಇದೆ. ಯಾಕಂದ್ರೆ ಈ ಸಲನು ನಮ್ದೇ ಕಪ್ ಅಂತ ಹೇಳಲ್ಲ, ಈ ಸಲನು ಕಪ್ ನಮ್ದೇ. ಯಾಕೆ ಹೇಳ್ತೀನಂದ್ರೆ ನಮ್ಮ ಇಂಡಿಯನ್ ಟೀಮ್ ಅಷ್ಟು ಸ್ಟ್ರಾಂಗ್ ಇದೆ. ಒಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ. ಇದುವರೆಗೂ ಅಂದ್ರೆ T20 world cup start ಆದಾಗಿಂದ ಇದುವರೆಗೂ ಯಾವ ಒಂದು ಟೀಮು ಬ್ಯಾಕ್ ಟು ಬ್ಯಾಕ್ ಈ ಒಂದು ಕಪ್ನ ಗೆದ್ದಿಲ್ಲಂತೆ. ಆದ್ರೇನ್ರಿ, ನಮ್ಮ ಇಂಡಿಯನ್ ಟೀಮು ಈ ಬಾರಿ ಅಂದ್ರೆ ಎರಡನೇ ಬಾರಿ back to back T20 world cup ನ ಗೆಲ್ಲಿ ಕಪ್ನ ಎತ್ತಿ ಹಿಡೀಲಿ, ಏನಂತೀರಾ ಅಲ್ವಾ? ಈ ಸರಿ ಏನಾದ್ರೂ ನಮ್ಮ ಇಂಡಿಯನ್ ಟೀಮು T20 world cup ನ ಗೆದ್ಬಿಟ್ರೆ ವರ್ಲ್ಡ್ ರೆಕಾರ್ಡ್, ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಎರಡು ಸರಿ back to back T20 world cup ಗೆದ್ದಿರೋ ಗರಿಮೆ ನಮ್ಮ ಇಂಡಿಯನ್ ಟೀಮ್ಗೆ ಸೇರುತ್ತೆ. ಮತ್ತೇನಪ್ಪ ಅಂದ್ರೆ South Africa, New Zealand, Australia, England ಈ ಟೀಮ್ಗಳು ತುಂಬಾನೇ ಸ್ಟ್ರಾಂಗ್ ಇದಾವಂತ ಹೇಳ್ತಾ ಇದ್ದಾರೆ. ಇನ್ನೊಂದು ವಿಚಾರ ಹೇಳಕ್ ಬರ್ತೀನಿ, ಆಫ್ಘಾನಿಸ್ತಾನ ಟೀಮ್ ಏನು ಕಡಿಮೆ ಅಲ್ರಿ. ಪಾಕಿಸ್ತಾನದವರು ಯಾಕೋ ನಮ್ಮ ಇಂಡಿಯನ್ ಟೀಮ್ ಮೇಲೆ ಆಡಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನಾಗುತ್ತೋ. ಅವರು ಆಡ್ಲಿಲ್ಲ ಅಂದ್ರೆ ಇಂಡಿಯನ್ ಟೀಮ್ ಸ್ಟೇಡಿಯಂ ಒಳಗಡೆ ಬಂದು ಟಾಸ್ ಹತ್ರ ಬಂದು ನಿಂತ್ಕೊಂಡು ಅವರು ಅಲ್ಲಿಂದ ಆಚೆ ಹೋದ್ರೆ ಇಂಡಿಯನ್ ಟೀಮ್ಗೆ 2 ಪಾಯಿಂಟ್ ಕೊಡ್ತಾರಂತ ಏನೋ ಕೇಳ್ಪಟ್ಟಿದ್ದೆ ನ್ಯೂಸ್ನ. ಅದು ಹಾಗಾದ್ರೆ ಆಗ್ಬೋದು, ಹೇಳಕ್ಕಾಗಲ್ಲ. ಹಾಗೇನೆ ಈ ಒಂದು ನಮ್ಮ ದೇಶದಲ್ಲಿ ನಡೀತಿರ್ತಕ್ಕಂತಹ ಈ T20 world cup ಯಶಸ್ವಿಯಾಗಿ ಅಭಿಮಾನಿಗಳ ಮಹಾಪೂರನೇ ಹರಿದು ಬಂದು, ಹರಿದು ಬಂದು ಅನ್ನೋದಕ್ಕೆ ನಾನು ಬಿಡ್ರಿ, ನಮ್ಮ ಇಂಡಿಯಾದಲ್ಲಿ ಹೇಳಿದ್ನಲ್ಲ, ಎಲ್ಲೇ ಕ್ರಿಕೆಟ್ ನಡೀಲಿ, ಯಾವುದೇ ಕ್ರಿಕೆಟ್ ನಡೀಲಿ, ನಮ್ಮ ಇಂಡಿಯನ್ ಫ್ಯಾನ್ಸ್ ಯಾವಾಗಲೂ ಇದ್ದೇ ಇರ್ತಾರೆ. ನೀವು IPL ಎಲ್ಲ ನೋಡಿರ್ತೀರ, IPLಗೆ ಆ ರೇಂಜಲ್ಲಿ ಜನ ಸೇರ್ತಾರೆ. ಅಂದ್ರೆ ಇನ್ನ T20 world cup ನಡೀತಾ ಇದೆ ಅಂದ್ರೆ ಸೇರದೆ ಇರ್ತಾರ? ಪಕ್ಕ ಸೇರೇ ಸೇರ್ತಾರೆ ನಮ್ಮ ಜನ. ನಮ್ಮ ಅಭಿಮಾನಿಗಳು ಎಲ್ಲೋದ್ರೂ ಬಿಟ್ಕೊಡಲ್ಲ. ಯಾವುದೇ ಟೀಮ್ ಮ್ಯಾಚ್ ನಡೀತಾ ಇರಲಿ, ಈಗ ಆಸ್ಟ್ರೇಲಿಯಾ ಇಂಗ್ಲೆಂಡ್ ಮ್ಯಾಚ್ ನಡೀಲಿ, ಅದನ್ನು ನೋಡಕ್ ಹೋಗ್ತಾರೆ. ನಮ್ಮ ಇಂಡಿಯನ್ ಫ್ಯಾನ್ಸ್ ಹೆಂಗಂದ್ರೆ ಆ ಟೀಮು ಈ ಟೀಮು ಅಂತೇನಿಲ್ಲ, ಎಲ್ಲ ಟೀಮು ಎಲ್ಲ ಮ್ಯಾಚ್ಗಳು ನೋಡ್ತಾರೆ ಕಣ್ರಿ. ಅದು ನಮ್ಮ ಇಂಡಿಯನ್ ಕ್ರಿಕೆಟ್ ಫ್ಯಾನ್ಸ್ಗಿರೋ ಒಂದು ಕ್ರೇಜು. ಅದಕ್ಕೆ ಹೇಳೋದು, ಈಗ ಹೆಂಗಪ್ಪ ಅಂದ್ರೆ ನಮ್ಮ BCCI ಇದೆಲ್ಲ ಇಡೀ ವರ್ಲ್ಡ್ ಅಲ್ಲೇ ನಂಬರ್ 1 ಕ್ರಿಕೆಟ್ ಬೋರ್ಡ್ ಕಣ್ರಿ. ಇದೆಲ್ಲ ಸಾಕಾರವಾಗಿರೋದು ಯಾರಿಂದ?
ನಮ್ಮ ಇಂಡಿಯಾದಲ್ಲಿರುವ ಕ್ರಿಕೆಟ್ ಅಭಿಮಾನಿಗಳಿಂದ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ನೀವೆಲ್ಲರೂ ಕೂಡ ಈ ಬಾರಿಯ ಟಿ20 ವರ್ಲ್ಡ್ ಕಪ್ನ ನೋಡಿ ನಮ್ಮ ಭಾರತ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೇನೆ ನನ್ನ ಈ ಒಂದು ಪಬ್ಲಿಕ್ ರಿವ್ಯೂ ಹೇಗಿರುತ್ತೆ ಅಂತ ಮುಂದಿನ ದಿನಗಳಲ್ಲಿ ನೋಡಿ ಹರಸಿ ಹಾರೈಸಿ. ಜೈ ಕರ್ನಾಟಕ, ಜೈ ಹಿಂದ್, ಕಮಾನ್ ಇಂಡಿಯಾ.